ಹತ್ಯೆಗೆ ಸುಪಾರಿ ಕೊಟ್ಟಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ kyathasandra ಪೊಲೀಸ್ ಠಾಣೆಯಲ್ಲಿ FIR ಆಗಿದೆ. ರಾಜೇಂದ್ರ ದೂರಿನ ಆಧಾರದ ಮೇಲೆ FIR ದಾಖಲಾಗಿದೆ. ಏನೆಲ್ಲ ಇದೆ FIR ಅಲ್ಲಿ ನೋಡ್ತಾ ಹೋಗೋದಾದ್ರೆ, ಐದು ಜನರ ವಿರುದ್ಧ ಈ FIR ದಾಖಲಾಗಿರ್ತಕ್ಕಂಥದ್ದು. ಇದರಲ್ಲಿ A one Somu alias Jayapura Soma, ಇದರಲ್ಲಿ ಎ ಟು ಭರತ್ ಅನ್ನುವಂಥ ವ್ಯಕ್ತಿ, A three Amit, A four Gunda, A five Yathish, ಇವರಿಷ್ಟು ಜನರ ವಿರುದ್ಧ FIR ದಾಖಲಾಗಿದೆ. kyathasandra ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ FIR. ರಾಜೇಂದ್ರ ದೂರು ಕೊಟ್ಟಿದ್ರು ಬೆಳಗ್ಗೆ, ದೂರಿನ ಆಧಾರದ ಮೇಲೆ ಈಗ ಪೊಲೀಸರು FIR ಮಾಡಿದ್ದಾರೆ. ಇನ್ನು ರಾಜೇಂದ್ರ ವಿರುದ್ಧ ನಡೆದಿದ್ಯಾ ಕೊಲೆ ಸಂಚು? ಬೆಂಗಳೂರಿನ ಪ್ರಬಲ ವ್ಯಕ್ತಿಗಳಿಂದ ಕೊಲೆಗೆ ಪಿತೂರಿ ನಡೆದಿದೆಯಾ ಅನ್ನುವಂಥ ಪ್ರಶ್ನೆ ಮೂಡಿದೆ. ಬೆಂಗಳೂರಿನ ಉನ್ನತ ರಾಜಕಾರಣಿಯಿಂದ ಬಂದಿದ್ದ ಇದು ಬೆದರಿಕೆ. FIR ನಲ್ಲಿ MLC rajendra ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಎಪ್ಪತ್ತು ಲಕ್ಷ ರೂಪಾಯಿಗೆ ಸುಪಾರಿಯನ್ನ ಅಂತಿಮಗೊಳಿಸಿ ಐದು ಲಕ್ಷ ರೂಪಾಯಿ ಅಡ್ವಾನ್ಸ್ ಕೂಡ ನೀಡಲಾಗಿತ್ತು ಅಂತ ರಾಜೇಂದ್ರ ಹೇಳಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ಹತ್ಯೆಗೆ ಸುಪಾರಿ ಕೊಟ್ಟಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ kyathasandra ಪೊಲೀಸ್ ಠಾಣೆಯಲ್ಲಿ FIR ಆಗಿದೆ. ರಾಜೇಂದ್ರ ದೂರಿನ ಆಧಾರದ ಮೇಲೆ FIR ದಾಖಲಾಗಿದೆ. ಏನೆಲ್ಲ ಇದೆ FIR ಅಲ್ಲಿ ನೋಡ್ತಾ ಹೋಗೋದಾದ್ರೆ, ಐದು ಜನರ ವಿರುದ್ಧ ಈ FIR ದಾಖಲಾಗಿರ್ತಕ್ಕಂಥದ್ದು. ಇದರಲ್ಲಿ A one Somu alias Jayapura Soma, ಇದರಲ್ಲಿ ಎ ಟು ಭರತ್ ಅನ್ನುವಂಥ ವ್ಯಕ್ತಿ, A three Amit, A four Gunda, A five Yathish, ಇವರಿಷ್ಟು ಜನರ ವಿರುದ್ಧ FIR ದಾಖಲಾಗಿದೆ. kyathasandra ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ FIR. ರಾಜೇಂದ್ರ ದೂರು ಕೊಟ್ಟಿದ್ರು ಬೆಳಗ್ಗೆ, ದೂರಿನ ಆಧಾರದ ಮೇಲೆ ಈಗ ಪೊಲೀಸರು FIR ಮಾಡಿದ್ದಾರೆ. ಇನ್ನು ರಾಜೇಂದ್ರ ವಿರುದ್ಧ ನಡೆದಿದ್ಯಾ ಕೊಲೆ ಸಂಚು? ಬೆಂಗಳೂರಿನ ಪ್ರಬಲ ವ್ಯಕ್ತಿಗಳಿಂದ ಕೊಲೆಗೆ ಪಿತೂರಿ ನಡೆದಿದೆಯಾ ಅನ್ನುವಂಥ ಪ್ರಶ್ನೆ ಮೂಡಿದೆ. ಬೆಂಗಳೂರಿನ ಉನ್ನತ ರಾಜಕಾರಣಿಯಿಂದ ಬಂದಿದ್ದ ಇದು ಬೆದರಿಕೆ. FIR ನಲ್ಲಿ MLC rajendra ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಎಪ್ಪತ್ತು ಲಕ್ಷ ರೂಪಾಯಿಗೆ ಸುಪಾರಿಯನ್ನ ಅಂತಿಮಗೊಳಿಸಿ ಐದು ಲಕ್ಷ ರೂಪಾಯಿ ಅಡ್ವಾನ್ಸ್ ಕೂಡ ನೀಡಲಾಗಿತ್ತು ಅಂತ ರಾಜೇಂದ್ರ ಹೇಳಿದ್ದಾರೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ಹತ್ಯೆಗೆ ಸುಪಾರಿ ಕೊಟ್ಟಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ kyathasandra ಪೊಲೀಸ್ ಠಾಣೆಯಲ್ಲಿ FIR ಆಗಿದೆ. ರಾಜೇಂದ್ರ ದೂರಿನ ಆಧಾರದ ಮೇಲೆ FIR ದಾಖಲಾಗಿದೆ. ಏನೆಲ್ಲ ಇದೆ FIR ಅಲ್ಲಿ ನೋಡ್ತಾ ಹೋಗೋದಾದ್ರೆ, ಐದು ಜನರ ವಿರುದ್ಧ ಈ FIR ದಾಖಲಾಗಿರ್ತಕ್ಕಂಥದ್ದು. ಇದರಲ್ಲಿ A one Somu alias Jayapura Soma, ಇದರಲ್ಲಿ ಎ ಟು ಭರತ್ ಅನ್ನುವಂಥ ವ್ಯಕ್ತಿ, A three Amit, A four Gunda, A five Yathish, ಇವರಿಷ್ಟು ಜನರ ವಿರುದ್ಧ FIR ದಾಖಲಾಗಿದೆ. kyathasandra ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ FIR. ರಾಜೇಂದ್ರ ದೂರು ಕೊಟ್ಟಿದ್ರು ಬೆಳಗ್ಗೆ, ದೂರಿನ ಆಧಾರದ ಮೇಲೆ ಈಗ ಪೊಲೀಸರು FIR ಮಾಡಿದ್ದಾರೆ. ಇನ್ನು ರಾಜೇಂದ್ರ ವಿರುದ್ಧ ನಡೆದಿದ್ಯಾ ಕೊಲೆ ಸಂಚು? ಬೆಂಗಳೂರಿನ ಪ್ರಬಲ ವ್ಯಕ್ತಿಗಳಿಂದ ಕೊಲೆಗೆ ಪಿತೂರಿ ನಡೆದಿದೆಯಾ ಅನ್ನುವಂಥ ಪ್ರಶ್ನೆ ಮೂಡಿದೆ. ಬೆಂಗಳೂರಿನ ಉನ್ನತ ರಾಜಕಾರಣಿಯಿಂದ ಬಂದಿದ್ದ ಇದು ಬೆದರಿಕೆ. FIR ನಲ್ಲಿ MLC rajendra ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಎಪ್ಪತ್ತು ಲಕ್ಷ ರೂಪಾಯಿಗೆ ಸುಪಾರಿಯನ್ನ ಅಂತಿಮಗೊಳಿಸಿ ಐದು ಲಕ್ಷ ರೂಪಾಯಿ ಅಡ್ವಾನ್ಸ್ ಕೂಡ ನೀಡಲಾಗಿತ್ತು ಅಂತ ರಾಜೇಂದ್ರ ಹೇಳಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ಹತ್ಯೆಗೆ ಸುಪಾರಿ ಕೊಟ್ಟಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ kyathasandra ಪೊಲೀಸ್ ಠಾಣೆಯಲ್ಲಿ FIR ಆಗಿದೆ. ರಾಜೇಂದ್ರ ದೂರಿನ ಆಧಾರದ ಮೇಲೆ FIR ದಾಖಲಾಗಿದೆ. ಏನೆಲ್ಲ ಇದೆ FIR ಅಲ್ಲಿ ನೋಡ್ತಾ ಹೋಗೋದಾದ್ರೆ, ಐದು ಜನರ ವಿರುದ್ಧ ಈ FIR ದಾಖಲಾಗಿರ್ತಕ್ಕಂಥದ್ದು. ಇದರಲ್ಲಿ A one Somu alias Jayapura Soma, ಇದರಲ್ಲಿ ಎ ಟು ಭರತ್ ಅನ್ನುವಂಥ ವ್ಯಕ್ತಿ, A three Amit, A four Gunda, A five Yathish, ಇವರಿಷ್ಟು ಜನರ ವಿರುದ್ಧ FIR ದಾಖಲಾಗಿದೆ. kyathasandra ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ FIR. ರಾಜೇಂದ್ರ ದೂರು ಕೊಟ್ಟಿದ್ರು ಬೆಳಗ್ಗೆ, ದೂರಿನ ಆಧಾರದ ಮೇಲೆ ಈಗ ಪೊಲೀಸರು FIR ಮಾಡಿದ್ದಾರೆ. ಇನ್ನು ರಾಜೇಂದ್ರ ವಿರುದ್ಧ ನಡೆದಿದ್ಯಾ ಕೊಲೆ ಸಂಚು? ಬೆಂಗಳೂರಿನ ಪ್ರಬಲ ವ್ಯಕ್ತಿಗಳಿಂದ ಕೊಲೆಗೆ ಪಿತೂರಿ ನಡೆದಿದೆಯಾ ಅನ್ನುವಂಥ ಪ್ರಶ್ನೆ ಮೂಡಿದೆ. ಬೆಂಗಳೂರಿನ ಉನ್ನತ ರಾಜಕಾರಣಿಯಿಂದ ಬಂದಿದ್ದ ಇದು ಬೆದರಿಕೆ. FIR ನಲ್ಲಿ MLC rajendra ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಎಪ್ಪತ್ತು ಲಕ್ಷ ರೂಪಾಯಿಗೆ ಸುಪಾರಿಯನ್ನ ಅಂತಿಮಗೊಳಿಸಿ ಐದು ಲಕ್ಷ ರೂಪಾಯಿ ಅಡ್ವಾನ್ಸ್ ಕೂಡ ನೀಡಲಾಗಿತ್ತು ಅಂತ ರಾಜೇಂದ್ರ ಹೇಳಿದ್ದಾರೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಂಡ್ರ ಹತ್ಯೆಗೆ ಸುಪಾರಿ ಕೊಟ್ಟಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ kyathasandra ಪೊಲೀಸ್ ಠಾಣೆಯಲ್ಲಿ FIR ಆಗಿದೆ. ರಾಜೇಂದ್ರ ದೂರಿನ ಆಧಾರದ ಮೇಲೆ FIR ದಾಖಲಾಗಿದೆ. ಏನೆಲ್ಲ ಇದೆ FIR ಅಲ್ಲಿ ನೋಡ್ತಾ ಹೋಗೋದಾದ್ರೆ, ಐದು ಜನರ ವಿರುದ್ಧ ಈ FIR ದಾಖಲಾಗಿರ್ತಕ್ಕಂಥದ್ದು. ಇದರಲ್ಲಿ A one Somu alias Jayapura Soma, ಇದರಲ್ಲಿ ಎ ಟು ಭರತ್ ಅನ್ನುವಂಥ ವ್ಯಕ್ತಿ, A three Amit, A four Gunda, A five Yathish, ಇವರಿಷ್ಟು ಜನರ ವಿರುದ್ಧ FIR ದಾಖಲಾಗಿದೆ. kyathasandra ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ FIR. ರಾಜೇಂದ್ರ ದೂರು ಕೊಟ್ಟಿದ್ರು ಬೆಳಗ್ಗೆ, ದೂರಿನ ಆಧಾರದ ಮೇಲೆ ಈಗ ಪೊಲೀಸರು FIR ಮಾಡಿದ್ದಾರೆ. ಇನ್ನು ರಾಜೇಂದ್ರ ವಿರುದ್ಧ ನಡೆದಿದ್ಯಾ ಕೊಲೆ ಸಂಚು? ಬೆಂಗಳೂರಿನ ಪ್ರಬಲ ವ್ಯಕ್ತಿಗಳಿಂದ ಕೊಲೆಗೆ ಪಿತೂರಿ ನಡೆದಿದೆಯಾ ಅನ್ನುವಂಥ ಪ್ರಶ್ನೆ ಮೂಡಿದೆ. ಬೆಂಗಳೂರಿನ ಉನ್ನತ ರಾಜಕಾರಣಿಯಿಂದ ಬಂದಿದ್ದ ಇದು ಬೆದರಿಕೆ. FIR ನಲ್ಲಿ MLC rajendra ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಎಪ್ಪತ್ತು ಲಕ್ಷ ರೂಪಾಯಿಗೆ ಸುಪಾರಿಯನ್ನ ಅಂತಿಮಗೊಳಿಸಿ ಐದು ಲಕ್ಷ ರೂಪಾಯಿ ಅಡ್ವಾನ್ಸ್ ಕೂಡ ನೀಡಲಾಗಿತ್ತು ಅಂತ ರಾಜೇಂದ್ರ ಹೇಳಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ಹತ್ಯೆಗೆ ಸುಪಾರಿ ಕೊಟ್ಟಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ kyathasandra ಪೊಲೀಸ್ ಠಾಣೆಯಲ್ಲಿ FIR ಆಗಿದೆ. ರಾಜೇಂದ್ರ ದೂರಿನ ಆಧಾರದ ಮೇಲೆ FIR ದಾಖಲಾಗಿದೆ. ಏನೆಲ್ಲ ಇದೆ FIR ಅಲ್ಲಿ ನೋಡ್ತಾ ಹೋಗೋದಾದ್ರೆ, ಐದು ಜನರ ವಿರುದ್ಧ ಈ FIR ದಾಖಲಾಗಿರ್ತಕ್ಕಂಥದ್ದು. ಇದರಲ್ಲಿ A one Somu alias Jayapura Soma, ಇದರಲ್ಲಿ ಎ ಟು ಭರತ್ ಅನ್ನುವಂಥ ವ್ಯಕ್ತಿ, A three Amit, A four Gunda, A five Yathish, ಇವರಿಷ್ಟು ಜನರ ವಿರುದ್ಧ FIR ದಾಖಲಾಗಿದೆ. kyathasandra ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ FIR. ರಾಜೇಂದ್ರ ದೂರು ಕೊಟ್ಟಿದ್ರು ಬೆಳಗ್ಗೆ, ದೂರಿನ ಆಧಾರದ ಮೇಲೆ ಈಗ ಪೊಲೀಸರು FIR ಮಾಡಿದ್ದಾರೆ. ಇನ್ನು ರಾಜೇಂದ್ರ ವಿರುದ್ಧ ನಡೆದಿದ್ಯಾ ಕೊಲೆ ಸಂಚು? ಬೆಂಗಳೂರಿನ ಪ್ರಬಲ ವ್ಯಕ್ತಿಗಳಿಂದ ಕೊಲೆಗೆ ಪಿತೂರಿ ನಡೆದಿದೆಯಾ ಅನ್ನುವಂಥ ಪ್ರಶ್ನೆ ಮೂಡಿದೆ. ಬೆಂಗಳೂರಿನ ಉನ್ನತ ರಾಜಕಾರಣಿಯಿಂದ ಬಂದಿದ್ದ ಇದು ಬೆದರಿಕೆ. FIR ನಲ್ಲಿ MLC rajendra ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಎಪ್ಪತ್ತು ಲಕ್ಷ ರೂಪಾಯಿಗೆ ಸುಪಾರಿಯನ್ನ ಅಂತಿಮಗೊಳಿಸಿ ಐದು ಲಕ್ಷ ರೂಪಾಯಿ ಅಡ್ವಾನ್ಸ್ ಕೂಡ ನೀಡಲಾಗಿತ್ತು ಅಂತ ರಾಜೇಂದ್ರ ಹೇಳಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಂಡು.